ಇವತ್ತು ನಾನು ಚೆಕ್ ಬೌನ್ಸ್ ಪ್ರಕರಣದ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇವಾಗ ಸಾಮಾನ್ಯ ಜನ ಏನು ಮಾಡ್ತಾರೆ ಅಂದರೆ, ತಮಗೆ ಅರ್ಜೆಂಟಾಗಿ ಸಾಲ ಬೇಕಾಗಿರುತ್ತೆ. ಆ ಸಾಲಕ್ಕೋಸ್ಕರ ದುಡ್ಡಿರೋ ಹತ್ರ ಹೋಗ್ಬಿಟ್ಟು ನಮಗೆ ಒಂದಿಷ್ಟು ಸಾಲ ಬೇಕು ಅಂತ ಕೇಳ್ತಾರೆ. ದುಡ್ಡು ಕೊಡೋಂಥ ವ್ಯಕ್ತಿಗಳು ಸಾಲ ಪಡ್ಕೊಂಡವರಿಗೆ ಯಾವುದೇ ರೀತಿಯ ದಾಖಲೆಗಳನ್ನ ಇಲ್ಲದೇ ಸಾಲ ನೀಡಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೂ ಕೂಡ ಭದ್ರತೆ ಬೇಕಾಗುತ್ತೆ. ನಾನು ಕೊಟ್ಟರೆ ಹಣ ವಾಪಸ್ ಬರುತ್ತೋ ಇಲ್ಲ ಅಂತ ಒಂದು ಡೌಟ್ ಇರುತ್ತೆ. ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸಾಲ ಕೊಡ್ತಾರೆ. ಕೊಟ್ಟಾಗ ಏನು ಸಾಲ ಪಡ್ಕೊಳೋ ಅಂತ ವ್ಯಕ್ತಿಯಿಂದ ಒಂದು ಚೆಕ್ನ ಪಡ್ಕೊಂತಾರೆ. ಅದು ಕೂಡ ಖಾಲಿ ಚೆಕ್ಕು. ಆ ಖಾಲಿ ಚೆಕ್ಕಿಗೆ ಆ ಹಣ ಪಡೆದಂತನ್ನ ಸೈನ್ ಮಾಡಿ ಇಸ್ಕೊಂತಾರೆ. ಅವ್ರಿಗೊಂದು ಸಾಲದ ಭದ್ರತೆಗೆ ಚೆಕ್ ಇರುತ್ತೆ, ನಿಮಗೂ ಸಾಲ ಸಿಗುತ್ತೆ. ಬಟ್ ಆ ಟೈಮಲ್ಲಿ ಸಾಲ ತಗೊಳ್ಳೋಂಥವ್ರು ಮಾಡೋಂಥ ಒಂದು ದೊಡ್ಡ ತಪ್ಪೇನು ಅಂತ ಹೇಳಿದ್ರೆ, ಖಾಲಿ ಚೆಕ್ಗೆ ಸಹಿ ಮಾಡಿ ಕೊಟ್ಟಿರ್ತಾರೆ. ಆ ಚೆಕ್ಕನ್ನು ಅವರು ದುರುಪಯೋಗ ಮಾಡ್ಕೊಂತಹ ಸಾಧ್ಯತೆ ಇರುತ್ತೆ. ಯಾವಾಗಲೂ ಒಂದು ವಿಷಯ ನಿಮ್ಮ ತಲೆಯಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಯಾರಿಗೆ ನೀವು ಸಾಲ ಇಸ್ಕೊಂಡು ಖಾಲಿ ಚೆಕ್ಗೆ ಸಹಿ ಮಾಡಿ ಕೊಡಬಾರ್ದು. ನೀವು ಎಷ್ಟು ಸಾಲ ತಗೊಂಡಿರ್ತೀರೋ ಅಷ್ಟು ಸಾಲದ ಮೊತ್ತದ ವಿವರವ ಮತ್ತೆ ಯಾರಿಗೆ ಆ ಚೆಕ್ಕನ್ನು ಬರ್ಕೊಟ್ಟಿದ್ದೀರೋ ಅವರ ಹೆಸರನ್ನ ನೀಟಾಗಿ ಮೆನ್ಷನ್ ಮಾಡಿ ಅವರಿಗೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಒಂದು ಚೆಕ್ಕನ್ನು ದುರುಪಯೋಗ ಪಡ್ಕೊಂಡು ನೀವು ಕೊಟ್ಟಿರೋ ಹಣದಕ್ಕಿಂತ ಹೆಚ್ಚಿಗೆ ಹಣವನ್ನು ಅದರಲ್ಲಿ ಫಿಲಪ್ ಮಾಡಿ ಅವರು ಕೋರ್ಟಲ್ಲಿ ಕೇಸ್ ಹಾಕಿ ನಿಮ್ಮಿಂದ ಹಣ ವಸೂಲಿ ಮಾಡುವಂಥ ಸಂಭವ ಇರುತ್ತದೆ. ಹಾಗಾಗಿ ನೀವು ಮಾಡಬೇಕಾದ್ರೆ ಮೊದಲನೇ ಕೆಲಸ, ಯಾರಿಂದ ದುಡ್ಡು ಪಡ್ಕೊಂಡಿದ್ರೆ ಅವ್ರ ಹೆಸರನ್ನ ಅದ್ರಲ್ಲಿ ಮೆನ್ಷನ್ ಮಾಡಬೇಕು, ಎಷ್ಟು ಅಮೌಂಟನ್ನು ತಗೊಂಡಿದ್ದೀರಾ ಅದನ್ನು ಮೆನ್ಷನ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಆ ಚೆಕ್ಕನ್ನು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಮೇಲೆ ಭಾರಿ ಮೊತ್ತದ ಕೇಸನ್ನ ಹಾಕುವಂಥ ಸಂಭವ ಇರುತ್ತೆ. ಈಗ ಒಂದು ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ನೀವು ಒಂದು ಐವತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿರ್ತೀರ ಅವ್ರ ಹತ್ರ. ಐವತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಅದಕ್ಕೆ ನೀವು ಖಾಲಿ ಚೆಕ್ಕಿಗೆ ಸೈನ್ ಮಾಡ್ಕೊಟ್ಟಿರ್ತೀರ. ನೀವು ಹಣ ಕೊಡೋಕ್ಕಾಗಿರಲ್ಲ ವಿತ್ ಟೈಮಲ್ಲಿ. ಒಂದಿಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ, ಆ ಟೈಮಲ್ಲಿ ಹಣ ಕೊಡೋಕ್ಕಾಗಿರಲ್ಲ. ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಎರಡು ಲಕ್ಷ ಮೂರು ಲಕ್ಷ ಅವರ ಒಂದು ಫೈನಾನ್ಷಿಯಲ್ ಕೆಪಾಸಿಟಿ ನೋಡ್ಕೊಂಡು ಅವ್ರು ಏನು ಮಾಡ್ತಾರೆ, ಹೆಚ್ಚಿನ ಮೊತ್ತದ ಹಣವನ್ನು ಹಾಕ್ತಾರೆ. ಈಗ ನೀವು ಖಾಲಿ ಚೆಕ್ ಕೊಟ್ರಿ ಅಂತ ಹೇಳಿದ್ರೆ ಸೈನ್ ಮಾಡಿ ಅವ್ರಿಗೆ ಕೊಟ್ಟಾಗ ಅವರಿಗೆ ಆ ಚೆಕ್ಕನ್ನು ಫಿಲ್ ಮಾಡ್ಕೊಳ್ಳೋಂಥ ಒಂದು ಅಧಿಕಾರ ಇರುತ್ತೆ. ಹೋಲ್ಡರ್ ಇನ್ ಡ್ಯೂ ಕೋರ್ಸ್ ಅಂತ ಹೇಳ್ತಾರೆ. ನೀವು ಕೊಟ್ಟಂತ ಖಾಲಿ ಚೆಕ್ಕಿಗೆ ಅವರ ಹಣವನ್ನು ಫಿಲಪ್ ಮಾಡಿ ಅದನ್ನ ಬೌನ್ಸ್ ಮಾಡಿ ಅವರ ವಕೀಲರ ಮುಖಾಂತರ ನಿಮಗೆ ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ಗೊತ್ತಾಗ ಕೊಟ್ಟಾಗಲೇ ನಿಮಗೆ ಗೊತ್ತಾಗೋದು, ನಾನು ಕೊಟ್ಟಿರೋಂಥದ್ದು ಬರೀ ಐವತ್ತು ಸಾವಿರ ರೂಪಾಯಿ ಚೆಕ್, ಅವ್ರು ಹಾಕಿರೋದು ನನಗೆ ಎರಡು ಲಕ್ಷ ಅಥವಾ ಹೆಚ್ಚಿನ ಅಮೌಂಟಿಗೆ ಹಾಕಿರ್ಬೋದು. ಅವಾಗ ನಿಮಗೆ ಗಾಬರಿ ಆಗುತ್ತೆ. ಕೋರ್ಟಲ್ಲಿ ಬಂದು ನೀವು ನಿಮ್ಮ ವಕೀಲರು ನೇಮಿಸ್ಕೊಂಡು ನೀವು ಎಷ್ಟೇ ಇದು ಮಾಡಿದ್ರು ಕೂಡ ಅವರು ಆರಾಮಾಗಿ ಕೇಸ್ ಗೆಲ್ತಾರೆ. ಒಂದು ವೇಳೆ ಏನಾದರೂ ನೀವು ಕೊಟ್ಟಿರೋ ಹಣಕ್ಕೆ ಚೆಕ್ ಕೊಟ್ಟಿರೋಂಥ ಒಂದು ಸಲ ನ್ಯಾಯದಲ್ಲಿ ಪ್ರೂವ್ ಆಯಿತು ಅಂತ ಹೇಳಿದ್ರೆ, ಅಲ್ಲಿ ಅವ್ರೇನು ಎರಡು ಲಕ್ಷ ರೂಪಾಯಿ ಹಾಕಿದ್ರೆ ಎರಡರಿಂದ ನಾಲ್ಕು ಲಕ್ಷ ರೂಪಾಯಿವರೆಗೂ court one to double cheque amount ಮಾಡೋಂಥ ಒಂದು ಇರುತ್ತೆ. ಅದೇ ರೀತಿ ಎರಡು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಬಹುದಂತ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ತಾವು ಒಂದು ಚೆಕ್ಕನ್ನು ನೀಡುವಂಥ ಸಂದರ್ಭದಲ್ಲಿ ನಾನೇನು ಮುಂಚೆ ಹೇಳದ್ನಲ್ಲ ಆ ಕ್ರಮಗಳನ್ನ ಫಾಲೋ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಸಾಲಕ್ಕೋಸ್ಕರ ನೀವು ಖಾಲಿ ಚೆಕ್ಕನ್ನು ಕೊಡುವಂಥ ಪ್ರಮೇಯ ಇಟ್ಕೊಳಬೇಡಿ. ಧನ್ಯವಾದಗಳು.